Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಶೇಷವಾದಂತಹ ವಿಡಿಯೋ ಏನಂದರೆ, ಮಕ್ಕಳು ಉದ್ದವಾಗಿ ದಪ್ಪವಾಗಿ ಪುಷ್ಟ ದಷ್ಟ ಪುಷ್ಟವಾಗಿ ಬೆಳಿಬೇಕು ಅನ್ನೋದಾದರೆ ಯಾವ ರೀತಿಯಾದಂಥ ಒಂದು ಆಹಾರ ಪದಾರ್ಥಗಳನ್ನ ನಾವು ಬಳಸಬೇಕು, ಮಕ್ಕಳಿಗೆ ಕೊಡಬೇಕು, ಅವರು ಅದನ್ನು ಇಷ್ಟಪಟ್ಟು ತಿನ್ನಬೇಕು ಅನ್ನೋದನ್ನು ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಆರೋಗ್ಯ ಮತ್ತು ದೈಹಿಕ ಬೆಳವಣಿಗೆಯಲ್ಲಿ ಮಕ್ಕಳಿಗೆ ಸರಿಯಾದ ಪೋಷಕಾಂಶಗಳು ಇರುವ ಆಹಾರಗಳು ತುಂಬಾ ಅಗತ್ಯವಾಗಿರುತ್ತೆ. ಸೊ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿರೋದು ನಮ್ಮಂಥ ತಂದೆ ತಾಯಿಗಳು. ಸೊ ಅವರು ನಾವು ಗಮನ ಹರಿಸೋದ್ರಿಂದ ಮಕ್ಕಳಿಗೆ ಯಾವ ರೀತಿ ಕೊಟ್ಟರೆ ಆಹಾರ ಪದಾರ್ಥಗಳಿಂದ ಅವರ ಒಂದು ವೆಯ್ಟ್ ಗೇನ್ ಆಗಲಿ ಹೈಟ್ ಗೇನ್ ಆಗಲಿ ಆಗುತ್ತೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಮಕ್ಕಳ ಬೆಳವಣಿಗೆಯಲ್ಲಿ ಆಹಾರನ ಎಷ್ಟು ರೀತಿಯಾಗಿ ಎಷ್ಟು ಕಡಿಮೆ ಇಲ್ಲ ಹೆಚ್ಚಾಗಿ ಕೊಡಬೇಕು ಅನ್ನೋದನ್ನು ಕೂಡ ಆರೋಗ್ಯದಲ್ಲಿ ನಾವು ಕೊಡುವಂಥದ್ದನ್ನು ನೋಡಿಕೊಂಡೇ ಆ ಮಕ್ಕಳಿಗೆ ಆರೋಗ್ಯವನ್ನು ಕಾಪಾಡೋಕ್ಕೆ ಸಾಧ್ಯ. ಕೆಲವರು ಪೋಷಕರು ಏನು ಮಾಡ್ತಾರೆ, ತಮ್ಮ ಮಕ್ಕಳು ಎತ್ತರವಾಗಿ ಬೆಳಿಬೇಕು ಅನ್ನೋದೇ ಅವರು ಮನಸ್ಸಲ್ಲಿ ತುಂಬ ಆಸೆ ಇಟ್ಕೊಂಡಿರ್ತಾರೆ, ಬೆಳಿಬೇಕು ಏನು ಮಾಡೋದು ಅಂತ ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಆದರೆ ಇದರಿಂದ ನಾನು ಹೇಳೋವಂಥದ್ದು ಏನಂದರೆ, ಇದು ಮಕ್ಕಳಿಂದ ಅವರ ಒಂದು ಬೆಳವಣಿಗೆಯಿಂದ ಈ ರೀತಿ ಆಗ್ತಿದೆ ಅನ್ನೋದು ತಪ್ಪು ತಿಳುವಳಿಕೆ. ಯಾಕಂದರೆ ಅದು ಒಂದು ಹೌದು, ಆದರೆ ಮಕ್ಕಳ ಆ ಒಂದು ಬೆಳವಣಿಗೆಗೆ ಕುಂಠಿತವಾಗಿರೋದಕ್ಕೆ ಕಾರಣ ಏನಂದರೆ ಅವರಲ್ಲಿ ಇರುವಂಥ ಅನುವಂಶೀಯತೆಯೂ ಕೂಡ ಒಂದು ಆಗಿರುತ್ತೆ. ಸೊ ತಂದೆ ತಾಯಿಯಲ್ಲಿ ಯಾರಾದರೂ ಒಬ್ಬರು ಕೂಡ ಅವರ ಒಂದು ವೆಯ್ಟ್ ಒಂದು ಹೈಟೇ ಆಗಲಿ ಏನಾದರೂ ಕಡಿಮೆ ಇದ್ದರೆ ಖಂಡಿತವಾಗ್ಲೂ ಮಕ್ಕಳು ಕೂಡ ಅದೇ ರೀತಿಯಾದಂಥ ಅನುವಂಶೀಯತೆಗೂ ಕೂಡ ಅವರು ಸೇರ್ಕೊಳ್ತಾರೆ. ಹಾಗಾಗಿ ಆದಷ್ಟು ನೀವು ಮಕ್ಕಳಿಗೆ ಮಾಡುವಂಥದ್ದು ಏನಂತ ಹೇಳಿದ್ರೆ, ಸೊ ಮಕ್ಕಳಿಗೆ ನೀವು ಜಾಸ್ತಿ ಉತ್ತೇಜನನ ಕೊಡಬೇಕಾಗುತ್ತೆ. ಯಾವ ರೀತಿ ಕೊಡಬೇಕಂದ್ರೆ, ಈಗ ಸೊ ನನ್ನ ಅಂದರೆ ಇವಾಗ ಒಂದು ತಾಯಿಯಾದವಳು ತುಂಬ ಹೈಟಲ್ಲಿ ಕಡಿಮೆ ಇರ್ತಾರೆ ಅಂದರೆ ಸೊ ಮಕ್ಕಳು ಅದೇ ರೀತಿ ಇರಬೇಕು ಅನ್ನೋದೇನಿಲ್ಲ, ಬಟ್ ಕೆಲವೊಂದು ಸರಿ ಆ ರೀತಿ ಇರ್ತಾರೆ. ಅಂಥವ್ರನ್ನ ನಾವು ಯಾವ ರೀತಿಯಾದಂಥ ಒಂದು ಆಹಾರ ಪದಾರ್ಥಗಳನ್ನ ಕೊಟ್ಟು ಅವರ ಬೆಳೆ ಬೆಳವಣಿಗೆಯನ್ನು ಜಾಸ್ತಿ ಮಾಡಬೇಕು, ಹೈಟ್ ಅಂದರೆ ಅವರ ಎತ್ತರನ ಜಾಸ್ತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ನೀವು ಯಾವುದೇ ರೀತಿ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಏಕೆಂದರೆ ತಾಯಿ ಸ್ವಲ್ಪ ತುಂಬ ಹೈಟ್ ಕಡಿಮೆ ಇದ್ದಾರೆ ಅಂದ್ಬಿಟ್ಟು ಮಕ್ಕಳು ಅದೇ ರೀತಿ ಇರಬೇಕು ಅನ್ನೋಂಥದ್ದು ಏನೂ ಇಲ್ಲ. ಇವಾಗ ಎಲ್ಲ ತುಂಬಾ ತುಂಬಾ ಇವಾಗೆಲ್ಲ ಬೆಳವಣಿಗೆಯಲ್ಲಿ ತುಂಬಾ ಹೆವಿ ಫಾಸ್ಟಾಗಿರುವಂಥ ಒಂದಷ್ಟು ಗ್ರೋತ್ ಆಗುವಂಥ ಒಂದಷ್ಟು ಆಹಾರ ಪದಾರ್ಥಗಳಿದ್ದಾವೆ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಇದು ಗೊತ್ತಿರುತ್ತೆ. ಸೊ ಹಾಗಾಗಿ ಫಾಸ್ಟ್ ಗ್ರೋತಿಂಗ್ ಆಗುವಂಥದ್ದನ್ನು ಮತ್ತು ಅದ್ರ ಜೊತೆಗೆ ನೀವು ಇನ್ನೂ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ಹೇಳಿರುವಂಥ ಆಹಾರ ಪದಾರ್ಥಗಳನ್ನ ಉಪಯೋಗಿಸಿ ನೆಕ್ಸ್ಟು ನೀವು ಅದರ ಜೊತೆಗೆ ಮಕ್ಕಳಿಗೆ ಆದಷ್ಟು ಸೈಕ್ಲಿಂಗು, ಈ ರೀತಿಯಾದಂತಹ ಒಂದಷ್ಟು ಸ್ಪೋರ್ಟ್ಸ್ಗಳ ಕಡೆ ಗಮನ ಕೊಡಿಸಿದ್ರೆ ಆದಷ್ಟು ಮಕ್ಕಳು ಕೂಡ ನಿಜವಾಗ್ಲೂ ಆ ಸ್ಕಿಪ್ಪಿಂಗು, ಸೈಕ್ಲಿಂಗು ಈ ರೀತಿ ಮಾಡೋದ್ರಿಂದ, ಹಾಗೆ ಈಗ ನಾವೆಲ್ಲ ಒಂದು ಈಜು ಅನ್ನೋದು ಒಂದು ತುಂಬಾ ಇವಾಗ ಟ್ರೆಂಡಿಂಗ್ ಆಗಿಬಿಟ್ಟಿದೆ, ಮಕ್ಕಳಿಗೆಲ್ಲ ತುಂಬ ಇಷ್ಟಪಡುವಂಥದ್ದು ಆಗ್ಬಿಟ್ಟಿದೆ. ಸೊ ಈ ಥರ ಸ್ವಿಮ್ಮಿಂಗ್ನು ಕೂಡ ಮಾಡಿಸೋದ್ರಿಂದ ಮಕ್ಕಳು ಆ ಏನು ನಮ್ಮ ಒಂದು ಕೈಕಾಲನ್ನ ಎಷ್ಟು ಚೆನ್ನಾಗಿ ಆಡಿಸ್ತಾರೋ ಸೊ ಅದರಿಂದನೂ ಕೂಡ ಮಕ್ಕಳು ಹೈಟ್ ಆಗೋ ಚಾನ್ಸಸ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಹೈಟ್ ಆಗಬೇಕಂದ್ರೆ ಈಗ ಹೇಳಿರುವಂಥ ಪದಾರ್ಥಗಳು ಕೊಡಿ. ಹಾಗೆ ವೆಯ್ಟ್ ಅಂದರೆ ದಪ್ಪ ಆಗೋದಕ್ಕೂ ಕೂಡ ಈ ಪದಾರ್ಥಗಳು ಕೂಡ ಅದಕ್ಕೆ ಸರಿಸಮನಾಗಿ ನಮಗೆ ಮಕ್ಕಳಿಗೆ ಚೆನ್ನಾಗಿ ಪೋಷಣೆಯನ್ನು ಕೊಡುತ್ತೆ. ಈಗ ಬನ್ನಿ ಫ್ರೆಂಡ್ಸ್ ನೋಡೋಣ ಯಾವ್ಯಾವ ಪದಾರ್ಥಗಳನ್ನ ಕೊಟ್ಟರೆ ಮಕ್ಕಳಿಗೆ ಯಾವ್ಯಾವ ರೀತಿಯಾದಂತಹ ಅದರಿಂದ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಇನ್ನೊಂದು ನಿಮಗೆ ವಿಶೇಷವಾದಂಥ ಒಂದು ಮಾಹಿತಿನ ಹೇಳಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನಾವು ಸ್ಕಿಪ್ಪಿಂಗ್, ಆಮೇಲೆ ನಾವು ಸ್ವಿಮ್ಮಿಂಗ್ ಆಗಲಿ, ಈ ರೀತಿ ಸೈಕ್ಲಿಂಗ್ ಇದನ್ನೆಲ್ಲ ಮಾಡಿಸೋದ್ರ ಜೊತೆಗೆ ನಾವು ಮೇಯ್ನ್ ಮಾಡಬೇಕಾಗಿರುವಂಥದ್ದು ವಿಷಯ ಏನಂದರೆ ಆದಷ್ಟು ಮಕ್ಕಳನ್ನ ಚೆನ್ನಾಗಿ ನಿದ್ರೆಯನ್ನು ಮಾಡೋ ರೀತಿ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಮಿನಿಮಮ್ ಎಂಟು ಗಂಟೆಗಳ ಕಾಲ ಮಕ್ಕಳು ನಿದ್ದೆ ಮಾಡುವಂಥದ್ದು ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೌದು. ಆದರೆ ಮಕ್ಕಳಿಗೆ ಮಾತ್ರ ಆದಷ್ಟು ಹತ್ತರಿಂದ ಹನ್ನೊಂದು ಅವರ್ ಆದರೂ ಮಿನಿಮಮ್ ಆದರೂ ಅಷ್ಟು ರೀತಿಯಲ್ಲಿ ಅವರು ಮಕ್ಕಳು ನಿದ್ದೆ ಮಾಡೋದ್ರಿಂದನೂ ಕೂಡ ಈ ಒಂದು ಬೆಳವಣಿಗೆ ಅತಿ ಅತಿಯಾಗಿ ಉತ್ತಮವಾಗಿ ಬೆಳೆಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಡೈರಿ ಪ್ರಾಡಕ್ಟ್ಸು. ಸೊ ಈಗ ಎಲ್ಲರೂ ಕೂಡ ಮಕ್ಕಳಿಗೆ ಹಾಲನ್ನು ಕೊಟ್ಟೆ ಕೊಡ್ತಾರೆ. ಅದ್ರ ಜೊತೆಗೆ ಬೇಕಾಗಿರುವಂಥ ಪೋಷಕಾಂಶಗಳಿರುವಂಥ ಹಾರ್ಲಿಕ್ಸ್ ಈ ರೀತಿ ಎಲ್ಲ ಅಂಥದ್ದನ್ನು ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ನಾನು ಹೇಳೋದೇನೆಂದರೆ ಚೀಸು, ಪನ್ನೀರು, ಹಾಗೆ ಮೊಸರು, ಐಸ್ ಕ್ರೀಮ್ ಈ ರೀತಿಯಾದಂಥ ಪ್ರಾಡಕ್ಟ್ಗಳನ್ನೆಲ್ಲ ನೀವು ಕೊಡ್ತಾ ಬಂದರೆ ಇದರಲ್ಲಿ ವಿಟಮಿನ್ ಎ, ಬಿ, ಡಿ ಮತ್ತು ಇ ಸಮೃದ್ಧವಾಗಿರುತ್ತೆ. ಸೊ ಹಾಗಾಗಿ ಮಕ್ಕಳ ಬೆಳವಣಿಗೆಗೆ ಇಲ್ಲಿ ಒಂದು ಪ್ರೋಟೀನ್, ಕ್ಯಾಲ್ಶಿಯಂ, ವಿಟಮಿನ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗಾಗಿ ಇದು ಒಂದು ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗಿ ಕೂಡ ಆಗುತ್ತೆ. ಮಕ್ಕಳಲ್ಲಿ ವಿಟಮಿನ್ ಡಿ ಕೊರತೆ ಇದ್ದರೆ ಮಾತ್ರ ಎತ್ತರ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಕ್ಕಳು ಪ್ರೌಢಾವಸ್ಥೆಯಲ್ಲಿ ತಲುಪಿದ ನಂತರ ಕ್ಯಾಲ್ಶಿಯಂ ಸೂಕ್ತ ಪ್ರಮಾಣದಲ್ಲಿ ಸಿಗಬೇಕು. ಎರಡನೇದಾಗಿ ಮೊಟ್ಟೆ. ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ಸಮೃದ್ಧವಾಗಿದ್ದು ಬಿಳಿ ಭಾಗದಲ್ಲಿ ಶೇಕಡ ನೂರರಷ್ಟು ಪ್ರೋಟೀನ್ ಇದೆ. ಆದರೆ ಹಳದಿ ಭಾಗದಲ್ಲಿ ಕೊಬ್ಬು ಅಂದರೆ ಕೊಲೆಸ್ಟ್ರಾಲ್ ಇರೋ ಕಾರಣ ಸೊ ಅದನ್ನು ಮಕ್ಕಳಿಗೆ ಕೊಡದೇ ಇರುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ಮೊಟ್ಟೆಯಲ್ಲಿ ರಿಬೋಫ್ಲಾವಿನ್ ಎನ್ನುವ ವಿಟಮಿನ್ ಬಿ ಟು ಇದೆ. ಇದು ಎತ್ತರವಾಗಿ ಬೆಳೆಯಲು ತುಂಬಾ ಸಹಕಾರಿಯಾಗಿರುತ್ತೆ. ಮಕ್ಕಳ ಆಹಾರ ಕ್ರಮದಲ್ಲಿ ದಿನಕ್ಕೆ ಅಟ್ಲೀಸ್ಟ್ ಒಂದಾಗಿ ಇಲ್ಲ ವಾರಕ್ಕೆ ಎರಡರಿಂದ ನಾಲ್ಕು ಮೊಟ್ಟೆಯನ್ನು ಕೊಟ್ಟರೂ ಕೂಡ ಮಕ್ಕಳ ಒಂದು ಬೆಳವಣಿಗೆಗೆ ಅತಿ ಹೆಚ್ಚಿನ ಉತ್ತಮವಾದ ಪ್ರತಿಕ್ರಿಯೆ ಸಿಗುತ್ತದೆ.
ಇನ್ನು ಮೂರನೇದಾಗಿ ಸೋಯಾಬೀನ್. ಈ ಸೋಯಾಬೀನಲ್ಲಿ ಸಸ್ಯಾಹಾರಿಗಳಿಗೆ ಸೋಯಾಬೀನ್ ತುಂಬ ಒಳ್ಳೆಯ ಪ್ರೋಟೀನ್ ಅಂಶವನ್ನು ಹೊಂದಿದೆ. ಇದರಲ್ಲಿ ಇರುವ ಪ್ರೋಟೀನ್ಗಳು ಮೂಳೆಗಳು ಹಾಗೂ ಮಾಂಸಖಂಡಗಳ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗುತ್ತೆ. ಪ್ರತಿನಿತ್ಯವೂ ಐವತ್ತು ಗ್ರಾಂನಷ್ಟು ಸೋಯಾಬೀನ್ ಸೇವನೆ ಮಾಡಿದರೆ ಮಕ್ಕಳಲ್ಲಿ ಉದ್ದ ಬೆಳವಣಿಗೆ ಆಗುವುದು. ಹಾಗೆ ಸಸ್ಯಾಹಾರಿಗಳು ಸೋಯಾಬೀನ್ ಸೇವನೆ ಮಾಡಿ ಬೇಕಾಗಿರುವ ಪೋಷಕಾಂಶಗಳನ್ನು ಕೂಡ ಪಡೆದುಕೊಳ್ಳಬಹುದು. ಇನ್ನು ಮಕ್ಕಳಿಗೆ ಈ ಸೋಯಾಬೀನ್ ಡೈರೆಕ್ಟಾಗಿ ತಿನ್ನೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದೇ ಆದರೆ ಇದನ್ನು ಒಂದು ಪೌಡರ್ ರೀತಿಯಲ್ಲಿ ಮಾಡಿ ಅದನ್ನು ಅವರ ಆಹಾರ ಪದಾರ್ಥ ಯಾವುದಾದ್ರೂ ಇದ್ದರೆ ಆಹಾರಗಳಲ್ಲಿ ಇದನ್ನು ಬಳಸಿ ಕೂಡ ಕೊಡಬಹುದು. ಇನ್ನು ನಾಲ್ಕನೇದಾಗಿ ಹಸಿರೆಲೆ ತರಕಾರಿಗಳು. ಹಸಿರೆಲೆ ತರಕಾರಿಗಳಲ್ಲಿ ಉತ್ತಮ ಪ್ರಮಾಣದ vitamin A, vitamin C, vitamin K, ನಾರಿನಾಂಶ, ಮೆಗ್ನೀಷಿಯಂ, ಕಬ್ಬಿನಾಂಶ, ಪೊಟ್ಯಾಷಿಯಂ ಮತ್ತು ಕ್ಯಾಲ್ಶಿಯಂ ಇದೆ. ಇದು ದೈಹಿಕ ಬೆಳವಣಿಗೆ ಹಾಗೂ ಆರೋಗ್ಯಕ್ಕೆ ಅತಿ ಅಗತ್ಯವಾಗಿದೆ. ಹೀಗಾಗಿ ಮಕ್ಕಳ ಉದ್ದ ಬೆಳವಣಿಗೆಗೆ ಉದ್ದವಾಗಿ ಆಗಬೇಕಾದ್ರೆ ಆಗ ನೀವು ಹಸಿರೆಲೆ ತರಕಾರಿಗಳನ್ನು ಕೂಡ ಮಕ್ಕಳಿಗೆ ಸೇವನೆ ಮಾಡಿಸಬೇಕು. ನಂತರ ಐದನೇದಾಗಿ ಬಾಳೆಹಣ್ಣು. ಮಕ್ಕಳ ಆಹಾರ ಕ್ರಮದಲ್ಲಿ ಬಾಳೆಹಣ್ಣು ಸೇರಿಸಿದರೆ ಅದು ಅವರ ಉದ್ದವಾಗಿ ಬೆಳೆಯಲು ನೆರವಾಗುವುದು. ಬಾಳೆಹಣ್ಣಿನಲ್ಲಿ ಪೊಟ್ಯಾಷಿಯಂ ಹಾಗೂ ಮೆಗ್ನೀಷಿಯಂ ಹಾಗೂ ಕ್ಯಾಲ್ಶಿಯಂ ಕರಗುವ ನಾರಿನಾಂಶ, vitamin B six, C, A ಹಾಗೂ ಆರೋಗ್ಯಕಾರಿ ಪ್ರಿಯೋಬಟಿಕ್ಗಳು ಕೂಡ ಇದೆ. ಇದನ್ನು ತಪ್ಪದೆ ಮಕ್ಕಳ ಆಹಾರ ಕ್ರಮದಲ್ಲಿ ದಿನಕ್ಕೆ ಒಂದಾದರೂ ಕೂಡ ಬಳಸಬೇಕು, ಹಾಗೆ ಅದನ್ನು ಅವರು ಸೇವಿಸಬೇಕು.
ನಂತರ ಮೀನು.
ಮೀನಿನಲ್ಲಿ ಇರುವ ಒಮೆಗಾ ತ್ರೀ ಕೊಬ್ಬಿನಾಮ್ಲವು ಮಕ್ಕಳು ಎತ್ತರವಾಗಿ ಬೆಳೆಯಲು ಸಹಕಾರ ಮಾಡುತ್ತದೆ. ನೂರು ಗ್ರಾಂ ಸಾಲ್ಮನ್ನಲ್ಲಿ ಎರಡು ಪಾಯಿಂಟ್ ಮೂರು ಗ್ರಾಂನಷ್ಟು ಒಮೆಗಾ ತ್ರೀ ಕೊಬ್ಬಿನಾಮ್ಲವಿದೆ. ಅದೇ ರೀತಿಯಲ್ಲಿ ಕಬ್ಬಿನಾಂಶ, ಕ್ಯಾಲ್ಶಿಯಂ, ಸೆಲೆನಿಯಂ ಹಾಗೂ ವಿಟಮಿನ್ ಕೂಡ ಇದೆ. ಅಧ್ಯಯನಗಳ ಪ್ರಕಾರ ಒಮೆಗಾ ತ್ರೀ ಕೊಬ್ಬಿನಾಮ್ಲವು ಮಕ್ಕಳ ಬೆಳವಣಿಗೆಗೆ ಹಾಗೂ ಸಂಪೂರ್ಣ ದೈಹಿಕ ಆರೋಗ್ಯ, ನರಗಳ ಕಾರ್ಯ, ಹೃದಯದ ಆರೋಗ್ಯ ಮತ್ತು ಪ್ರತಿರೋಧಕ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹಾಗೆ ಮಕ್ಕಳಿಗೆ ಮೀನನ್ನು ಅತಿ ಹೆಚ್ಚಾಗಿ ಕೊಟ್ಟರೆ ಮಕ್ಕಳ ಒಂದು ಕಣ್ಣಿನ ಒಂದು ಶಾರ್ಪ್ನೆಸ್ ಕೂಡ ಹೆಚ್ಚಾಗಿ ಬರುತ್ತದೆ. ಆದರೆ ಮಕ್ಕಳಿಗೆ ಮೀನನ್ನು ಸೇವನೆ ಮಾಡಿಸಿದಾಗ ದಯವಿಟ್ಟು ಆದಷ್ಟು ಅದರ ಮೂಳೆಯನ್ನು ನೋಡಿ ಸೂಕ್ಷ್ಮವಾಗಿ ಗಮನಿಸಿ ಮಕ್ಕಳಿಗೆ ಅದರ ಒಂದು ಸೇವನೆಯನ್ನು ಮಾಡುವುದಕ್ಕೆ ನೀವು ಹೇಳಬಹುದು.
ಮತ್ತು ಕೊನೆಯದಾಗಿ ನಾನು ನಿಮ್ಗೆ ಹೇಳಬೇಕಾದ್ರೆ ಧಾನ್ಯಗಳು. ಈ ಧಾನ್ಯಗಳು ತುಂಬಾ ದೇಹದಲ್ಲಿ ಶಕ್ತಿ ಉತ್ಪಾದಿಸಲು ಪಿಷ್ಟ ಮತ್ತು ಧಾನ್ಯಗಳು ಅಗತ್ಯ. ಪಿಷ್ಟ ಮತ್ತು ಧಾನ್ಯಗಳಲ್ಲಿ ವಿಟಮಿನ್ ಬಿ, ನಾರಿನಾಂಶ, ಕಬ್ಬಿಣಾಂಶ, ಮೆಗ್ನೀಷಿಯಂ ಮತ್ತು ಸೆಲೇನಿಯಂ ಉತ್ತಮ ಪ್ರಮಾಣದಲ್ಲಿದೆ. ಪ್ರೌಢಾವಸ್ಥೆ ವೇಳೆಯಲ್ಲಿ ಮಕ್ಕಳಿಗೆ ಹೆಚ್ಚಿನ ಪ್ರಮಾಣದ ಕ್ಯಾಲೋರಿಯು ಬೇಕಾಗಿದ್ದು ಇದನ್ನು ಅಗತ್ಯವಾಗಿ ಸೇವನೆ ಮಾಡಬೇಕು. ಕುಚಲಕ್ಕಿ, ಜೋಳ, ಇಡೀ ಗೋಧಿ ಮತ್ತು ಇಡೀ ಧಾನ್ಯಗಳ ಒಂದು ಅಂಶಗಳು ಇರುವಂತಹ ಈ ಒಂದು ಧಾನ್ಯಗಳನ್ನು ಮಕ್ಕಳು ಸೇವನೆ ಮಾಡಿದರೆ ಅತಿ ಹೆಚ್ಚಿನ ಬೆಳವಣಿಗೆಯು ಕೂಡ ಸಾಧ್ಯವಾಗುತ್ತದೆ. ಈ ಎಲ್ಲ ಆಹಾರ ಪದಾರ್ಥಗಳು ಮಕ್ಕಳ ಒಂದು ಸೇವನೆಯಲ್ಲಿ ಸೇರಿದರೆ ಖಂಡಿತವಾಗಲೂ ಅವರು ದಷ್ಟಪುಷ್ಟವಾಗಿ ಹಾಗೆ ಎತ್ತರವಾಗಿ ಕೂಡ ಬೆಳೀತಾರೆ. ಇನ್ನು ಗಂಡು ಮಕ್ಕಳು ಇಪ್ಪತ್ತೊಂದು ವರ್ಷಗಳವರೆಗೂ ಕೂಡ ಅವರು ಒಂದು ಎತ್ತರವನ್ನು ಬೆಳೆಸ್ಕೊಳ್ಬಹುದು. ಹಾಗಾಗಿ ಆದಷ್ಟು ಮಕ್ಕಳನ್ನ ನೀವು ಈ ಹೇಳಿರುವಂಥ ಎಲ್ಲ ಪದಾರ್ಥಗಳನ್ನ ನೀವು ಕೊಡ್ತಾ ಬನ್ನಿ. ಹಾಗೆ ನಾನು ಹೇಳಿರುವಂಥ ಸ್ಕಿಪ್ಪಿಂಗ್ ಆಗಲಿ, ಹಾಗೆ ಸೈಕ್ಲಿಂಗ್ ಆಗಲಿ, ಹಾಗೆ ಸ್ವಿಮ್ಮಿಂಗ್ ಆಗಲಿ ಮಾಡ್ತಾಯಿರಿ. ಆದಷ್ಟು ಹೆಚ್ಚಾಗಿ ನಿದ್ರೆ ಕೂಡ ಮಾಡಿಸಿ. ನಂತರ ಹೆಣ್ಮಕ್ಳಿಗಾದರೆ ಹದಿನೆಂಟು ವರ್ಷ ಟೈಮ್ ಇರುತ್ತೆ. ಸೊ ಈ ಹದಿನೆಂಟು ವರ್ಷದಲ್ಲಿ ಈ ಮಕ್ಕಳಿಗೆ ಇದನ್ನೆಲ್ಲ ಕೂಡ ಕೊಡ್ತಾ ಬಂದರೆ, ಈಗ ಹೇಳಿರುವಂಥದನ್ನೆಲ್ಲನೂ ಕೂಡ ನೀವು ಪಾಲಿಸ್ತಾ ಬಂದರೆ ಖಂಡಿತವಾಗಲಿ ಎಲ್ಲ ಮಕ್ಕಳು ಕೂಡ ದಷ್ಟಪುಷ್ಟವಾಗಿ ಹಾಗೆ ಎತ್ತರವಾಗಿ ಕೂಡ ಬೆಳೀತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಇನ್ನೇನಾದರೂ ಇನ್ನೇನಾದರೂ ಮಾಹಿತಿ ಬೇಕಾದರೆ ಖಂಡಿತವಾಗ್ಲೂ ನನ್ನನ್ನು ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡ್ತೀನಿ.